ಬಂದವರೇ, ಇವತ್ತು ಹೊಲಕ್ಕೆ ಹಸೆ ಹೊಡಿಬೇಕು. ಅಂದರೆ ಈಗ ಮಂಗಳವಾರದ ದಿವಸ ನಾವು ಹೊಲ ಚೆಲ್ಲಿದ್ವಿ, ಮಳೆ ತೆಗೆದುಬಿಟ್ಟಿದೆ. ಅದಕ್ಕೋಸ್ಕರ ಈಗ ಹಸೆ ಹೊಡಿಬೇಕಿಲ್ಲ ಅಂದರೆ ರಾಗಿ ಹುಟ್ಟಿದೆಲ್ಲ ಸತ್ತೋಗ್ಬಿಡುತ್ತೆ. ಹಾಂ, ಯಾವ ಥರ ಹಸೆ ಕಟ್ಟೋದು ನೋಡೋಣ. ಒಂದು ಕಡ್ಡಿ ತೊಗೊಳ್ಳಿ, ಬೊಂಬು ಬಿದಿರು ಕಡ್ಡಿ ತೊಗೊಳ್ಳಿ. ಸ್ವಲ್ಪ ಈ ಥರ ಬಿದಿರು ಇರ್ಬೇಕು, ಬಿದಿರಿದ್ರೆ ಕೆಳಗಡೆ ಚೆನ್ನಾಗಿ ಅರಗತ್ತೆ. ಈ ಥರ ಬಿದಿರು ಹಾಕಿದ್ವಿ. ಮತ್ತು ಅದೇ ಥರ ಇಲ್ಲಿ ಹೊಂಗೆ ಸೊಪ್ಪಿತ್ತು, ಹೊಂಗೆ ಸೊಪ್ಪು ತೊಗೊಂಡಿದ್ವಿ. ಇದನ್ನೆಲ್ಲ ಈಗ ಒಂದೊಂದು ಹಾಕಿ ಇದನ್ನು ಕಟ್ಟಿ ರೆಡಿ ಮಾಡೋಣ. ಹಾಕು, ಈ ಥರ ಎಲ್ಲ ಒಂದೇ ಕಡ್ಡಿ ಕಟ್ಟಿ ಹಾಕ್ಬೇಕು. ಇಷ್ಟು ತಗೊಳ್ಳಿ, ಅದುವಾಗ ಹಾಕಿ. ನಾವು ಇದಕ್ಕೆ ಹೊಲಕ್ಕೆ ಹಸೆ ಅಂತೀವಿ, ನೀವೇನಂತೀರೋ ಗೊತ್ತಿಲ್ಲ ನಿಮ್ಮ ಸೈಡೆಲ್ಲ. ಈ ಥರ ಕ್ಲೀನಾಗಿ ಸೊಪ್ಪು ನೋಡಿ ಯಾವ ಥರ ಹಾಕಿದ್ವಿ, ಈ ಥರ ಹಾಕ್ರಿ. ಹಾಕ್ಬಿಟ್ಟು ಇದಕ್ಕೆಲ್ಲ ಇಲ್ಲಿ ಬಿಗಿಯಾಗಿ ಟೈಟ್ ಮಾಡಬೇಕು. ಈಗ ನೋಡಿ, ಈ ಥರ ಎಲ್ಲ ಕಡ್ಡಿಯಾಗಿ ಬಿಗಿಯಾಗಿ ದಾರ ಹಾಕಿ ಕಟ್ಟಿದ್ವಿ ಹೊಂಗೆ ಸೊಪ್ಪು. ಈಗ ನಿಮ್ಗೆ ಹೊಂಗೆ ಸೊಪ್ಪಿಲ್ಲ ಮತ್ತು ಬಿದಿರು ಕಡ್ಡಿ ಇಲ್ಲ, ಆದರೆ ಕಟ್ಟೋಕ್ಕಾಗಲ್ವಾ ಹಸೆಗೆ ಹಸೆಯನ್ನು ಅಂದ್ಕೊಳ್ಬಾರಿ. ಅದರ ಬದಲಿಗೆ ಹೊಂಗೆ ಸೊಪ್ಪಿನ ಬದಲಿಗೆ ನಿಮಗೆ ಗರಿಗಳು ಸಿಗುತ್ತೆ. ಗರಿಗಳು, ಅಡಿಕೆ ಗರಿ, ತೆಂಗಿನ ಗರಿ, ಆ ಥರದ್ರಾಗೂ ಕಟ್ಬೋದು ಮೇಲೆ ಹಾಕೋಕ್ಕೆ. ಕೆಳಗೆ ಮಾತ್ರ ಯಾವ ಥರ ಒಂದು ಮುಳ್ಳಿರೋಂಥದ್ದು, ನಿಮಗೆ ಬೇಲಿ ಮುಳ್ಳೆಲ್ಲ ಸಿಗುತ್ತಲ್ಲ, ನಾವೆಲ್ಲ ರೋಜನ್ ಗಿಡ ಅಂತೀವಿ, ಆ ಥರ ಗಿಡನೂ ಆದರೂ ಆಗುತ್ತೆ. ಈ ಥರ ಹಾಕಿ ಕ್ಲೀನಾಗಿ ಕಟ್ಕೊಳ್ಳಿ. ಕಟ್ಕೊಂಡು ನೋಡ್ಕೊಳ್ಳಿ, ದನಿನಲ್ಲಿ ಎಳಿಬೇಕು, ಮನುಷ್ಯನಲ್ಲಿ ಎಳೆಯೋಕ್ಕಾಗಲ್ಲ, ದನಿನಲ್ಲಿ ಎಳಿಬೇಕು. ಇದು ಹೇಳಿದ್ರೆ ಬಿಡಿ ಸಾರಿಸ್ಕೊಳ್ಳುತ್ತೆ ಚೆನ್ನಾಗಿ. ನೋಡಿರ್ಬೋದು, ಸ್ವಲ್ಪ ನಾವೇ ಕೈಲಿ ಎಳ್ದಿದ್ದೀವಿ. ಈ ಥರ ಬೆಳಿಗ್ಗೆ ಬಂದು ಎಳೆದ್ರೆ ಈ ಥರ ನೋಡಿ ಧೂಳಾಗಿರೋವಂಥದ್ದೆಲ್ಲ ಫುಲ್ಲು ಪಿಕಪ್ ಆಗುತ್ತೆ. ಆವಾಗ ಗಾಳಿ ಆಡಲ್ಲ, ಹೇರ್ ತೊಗೊಳಲ್ಲ ಮಣ್ಣು. ಆವಾಗ ಚೆನ್ನಾಗಿ ಏನು ಹುಟ್ಟಿರೋ ರಾಗಿ ಎಲ್ಲ ಬೆಳೆ ಮೇಲೆ ಬರುತ್ತೆ. ಓಕೆ, ಇದರಿಂದ ಯೂಸ್ ಆಯಿತು ಅಂದ್ಕೊಂಡಿದ್ದೀನಿ. ಆಯಿತು ಅಂದರೆ ಶೇರ್ ಮಾಡಿ, ಇಲ್ಲ ಚೆನ್ನಾಗಿಲ್ಲ ಅಂದರೆ ಕಮೆಂಟ್ ಮಾಡಿ ಕಮೆಂಟ್ ಮಾಡಿ. ಹರೇ ಕೃಷ್ಣ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನೋಡಿ, ಈ ಥರ ಹಸೆ ಹೊಡಿತಾ ಇದ್ದೀವಿ ದನಿನಲ್ಲಿ, ಈ ಥರ ರುಣಪ ಆಗ್ತಿದೆ. ಯಾಕ ಚೆನ್ನಾಗಿ ಹರಿದಿದ್ಯಾ? ಆಯ್ತಾ ಬಂದವರೇ? ಹಾಂ ನೋಡಿ, ಈಗ ಮಳೆ ಬೀಳ್ತಾ ಇದೆ ಸಣ್ಣಗೆ. ಹಸೆ ಹೊಡೆದಾಗಿರೋದಕ್ಕೆ ಯಾವ ಥರ ಚೆನ್ನಾಗಿ ಕ್ಲೀನಾಗಿ ಹೊಳ ಹೊತ್ತಿದೆ ಅಂತ. ನಾವು ಹಸೆ ಹೊಡೆದು ಸಂಜೆನೇ ಮಳೆ ಬಿತ್ತು, ಆದರೂ ಕೂಡ ಏನು ರಪ್ಪಾಗಿಲ್ಲ. ಈಗ ಸಣ್ಣ ಮಳೆ ಹನಿತಾ ಇದೆಯಲ್ಲ, ಚೆನ್ನಾಗಿ ಬಂದಿದೆ. ರಾಗಿ ಪೈರು ಚೆನ್ನಾಗಿ ಹುಟ್ಟಿದೆಯಾ? ಎಸ್, ಸೂಪರ್. ಹಸೆ ಕಟ್ಟಿ ಹಸೆ ಹೊಡೀರಿ ಅವಶ್ಯಕತೆ ಇದ್ದಾಗ. ಹರೇ ಕೃಷ್ಣ. ಹಾಂ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಟಾಟಾ, ಬಾಯ್.